ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಅರ್ಜುನ ಶ್ರೀಕೃಷ್ಣನ ಮುಂದೆ ಸಂಶಯವನ್ನು ಮುಂದಿಟ್ಟ. ಏನು ಸಂಶಯ? ಇಂದ್ರಿಯಗಳನ್ನು ನಿಗ್ರಹಿಸಿ ಯೋಗವನ್ನು ಪಡೆಯುವಂಥ ಪ್ರಯತ್ನ ಮಾಡೋಕ್ಕೆ ಸಾಧ್ಯವಾಗದೆ ಅಥವಾ ಅವನ ಪ್ರಯತ್ನ ಕಡಿಮೆಯಾಗಿ ಅವನು ಸಿದ್ಧಿಯನ್ನು ಪಡೆಯೋದಕ್ಕೆ ಸಾಧ್ಯವಾಗದೆ ಅವನು ಯೋಗದಿಂದ ಚ್ಯುತನಾದರೆ ಅವನು ಪಾಡೇನು ಅಂತ ಕೇಳಿದ. ಆಗ ಮತ್ತೆ ಮುಂದುವರೆದು ತನ್ನ ಸಂದೇಹಗಳನ್ನು ಇನ್ನೂ ಕೃಷ್ಣನ ಮುಂದೆ ಹೇಳುವವನಿದ್ದಾನೆ ಅರ್ಜುನ. 38, 39ನೇ ಶ್ಲೋಕಗಳಲ್ಲಿ ಇನ್ನೂ ಏನು ಸಂಶಯಗಳನ್ನು ಶ್ರೀಕೃಷ್ಣನ ಮುಂದೆ ಮಂಡಿಸ್ತಾ ಇದ್ದಾನೆ ಅರ್ಜುನ ಅಂತ ನೋಡೋಣ. ಕಚ್ಚಿನ್ನೋ ಭಯ ವಿಭ್ರಷ್ಟ ಛಿನ್ನಾಭ್ರಮಿವ ಪಶ್ಯತೆ ಅಪ್ರತಿಷ್ಠೋ ಮಹಾಬಾಹೋ ವಿಮೂಢೋ ಬ್ರಹ್ಮಣಃ ಪಥಿ ಅಂತ ಹೇಳಿದ. ಏನು ಹೇ ಶ್ರೀಕೃಷ್ಣ, ಮೋಕ್ಷ ಮಾರ್ಗದಿಂದ ಜಾರಿದಂಥವನು, ಯೋಗಭ್ರಷ್ಟನಾದವನು, ಎರಡಕ್ಕೂ ತಪ್ಪಿದವನಾಗಿ ಚೂರಾದಂತಹ ಮೋಡದಂತೆ ಹಾಳಾಗಿ ಹೋಗೋದಿಲ್ವೇ ಅಂತ ಕೇಳಿದ. ಅಂದರೆ ಯಾರು ಯೋಗದ ಕಡೆಗೆ ಹೋಗುವಂಥ ಮಾರ್ಗದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅದನ್ನು ಸೇರೋದಕ್ಕೆ ಸಾಧ್ಯವಾಗದೆ ಅವನು ಭ್ರಷ್ಟನಾದಾಗ, ಅವನ ಸ್ಥಿತಿ ತ್ರಿಶಂಕುವಿನಂತೆ ಆದಾಗ ಅವನು ಏನು ಮಾಡಬೇಕು ಅಂಥ ಪರಿಸ್ಥಿತಿ ಆದಾಗ, ಒಂದು ಮೋಡ, ಒಂದು ದೊಡ್ಡ ಮೋಡದೊಂದಿಗೆ ಇದ್ದಂಥ ಚಿಕ್ಕ ಮೋಡ ಚೆದರಿ ಹೋಗುತ್ತೆ, ಇನ್ನೊಂದು ದೊಡ್ಡ ಮೋಡದ ಜೊತೆಗೆ ಹೋಗಿ ಸೇರೋದಕ್ಕೆ ಸಾಧ್ಯ ಆಗದೆ ಅದು ಹಾಳಾಗೋಗುತ್ತೆ. ಆ ರೀತಿ ಆದಾಗ ಅವನ ಪರಿಸ್ಥಿತಿ ಏನು ಅಂತ ಸಂಶಯವನ್ನು ಮುಂದಿಟ್ಟ. ಮತ್ತೆ ಮುಂದುವರೆದು ಹೇಳ್ತಾನೆ, ಏತನ್ಮೇ ಸಂಶಯಂ ಕೃಷ್ಣ ಛೇತ್ತುಮರ್ಹಸ್ಯ ಶೇಷತಃ ತ್ವದನ್ಯಃ ಸಂಶಯಸ್ಯಾಸ್ಯ ಛೇತ್ತಾ ಉಪಪದ್ಯತೆ ಅಂತ ಹೇಳಿದ. ಹೇ ಕೃಷ್ಣ, ನನ್ನ ಸಂಶಯವನ್ನು ನಿಶೇಷವಾಗಿ ಪರಿಹರಿಸೋದಕ್ಕೆ ನೀನು ಮಾತ್ರ ಅರ್ಹ. ನನ್ನ ಈ ಸಂಶಯಗಳನ್ನೆಲ್ಲ ಪರಿಹರಿಸು, ನಿನ್ನನ್ನು ಬಿಟ್ಟರೆ ಬೇರೆ ಯಾರಿಂದಲೂ ಇದು ಸಾಧ್ಯ ಇಲ್ಲ ಅಂತ ಹೇಳಿದ. ಅದು ಸತ್ಯ. ಶ್ರೀಕೃಷ್ಣನಂಥವರಿಗೆ ಮಾತ್ರ ಎಲ್ಲರ ಸಂಶಯವನ್ನು ಸಂಪೂರ್ಣವಾಗಿ ಪರಿಹರಿಸುವಂಥ ಶಕ್ತಿ ಇದೆ. ಆ ಮಾತು ಅಕ್ಷರಶಃ ಸತ್ಯ ಕೂಡ. ಎಲ್ಲರ ಸಂಶಯವನ್ನು ನಿವಾರಿಸುವಂಥದ್ದು ಶ್ರೀಕೃಷ್ಣನಂಥವರಿಗೆ ಮಾತ್ರ ಸಾಧ್ಯ. ಅದಕ್ಕಾಗಿ ಅರ್ಜುನ ತನ್ನ ಸಂಶಯವನ್ನು ಪರಿಹರಿಸಬೇಕು ಅಂಥೇಳಿ ಶ್ರೀಕೃಷ್ಣನಲ್ಲಿ ವಿನಮ್ರವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾನೆ. ಎಷ್ಟು ಸಂದೇಹಗಳು ಉಂಟಾಗ್ತಾ ಇದೆ ಈ ಯೋಗ ಅನ್ನುವಂಥದ್ದರ ವಿಷಯದಲ್ಲಿ ಅಂದರೆ, ಆ ಯೋಗವನ್ನು ಪೂರ್ಣವಾಗಿ ಪಡಿಬೇಕು ಅಂದರೆ ಅವನಲ್ಲಿ ಅಂಥ ಒಂದು ಶಕ್ತಿ ಪಡ್ಕೋಬೇಕು ಅಂತಂದರೆ ಅವನು ಅತ್ಯಂತ ನಿಷ್ಠೆಯಿಂದ ಅಭ್ಯಾಸವನ್ನು ಮಾಡಬೇಕು ಮತ್ತು ವೈರಾಗ್ಯವನ್ನು ಪಡೆಯುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಮೇಲೆ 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 ನಮಗೆ ಈ ಜಿಹ್ವಾ ಚಾಪಲ್ಯ ಅಥವಾ ಎಲ್ಲ ಇಂದ್ರಿಯಗಳ ಚಾಪಲ್ಯ, ಬರೀ ಜಿಹ್ವಾ ಚಾಪಲ್ಯ ಒಂದೇ ಅಲ್ಲ, ತಿನ್ನೋ ವಿಷಯದಲ್ಲಿ ಮಾತ್ರ ಅಲ್ಲ, ಮಾತನಾಡುವಂಥದ್ರಲ್ಲಿ, ನೋಡುವಂಥದ್ರಲ್ಲಿ, ಎಲ್ಲವುದರಲ್ಲೂ ಕೂಡ ನಮ್ಮ ಚಪಲಗಳು ನಮ್ಮನ್ನು ಬೇರೆ ದಾರಿಗೆ ಕರ್ಕೊಂಡು ಹೋಗ್ತಾ ಇರ್ತವೆ. ಅರ್ಜುನನಿಗೆ ಬಂದಿರೋ ಸಂದೇಹ ಅದೇ. ಪ್ರಯತ್ನವನ್ನು ಮಾಡ್ತಾನೆ ಮನುಷ್ಯ, ಆ ಯೋಗವನ್ನು ಸಿದ್ಧಿ ಮಾಡ್ಕೋಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾನೆ. ಆ ಪ್ರಯತ್ನದಲ್ಲಿ ಎಷ್ಟೋ ಮುಂದಕ್ಕೂ ಹೋಗಿರ್ತಾನೆ, ಆದರೆ ವಿಫಲನಾಗ್ತಾನೆ. ಯಾಕೆ ಅಂತಂದರೆ ಈ ಇಂದ್ರಿಯಗಳ ಶಕ್ತಿ ಅಂಥದ್ದು. ಅವನ್ನೆಲ್ಲ ಮೆಟ್ಟಿ ನಿಲ್ಲುವಂಥ ಒಂದು ಮಾರ್ಗ ಹೇಗೆ, ಯಾವ ರೀತಿಯಲ್ಲಿ ಅದನ್ನು ಮಾಡೋದಕ್ಕೆ ಸಾಧ್ಯ ಇದೆ ಅಂಥೇಳಿ ಶ್ರೀಕೃಷ್ಣನನ್ನು ವಿನಮ್ರವಾಗಿ ಅರ್ಜುನ ಕೇಳ್ಕೊಳ್ತಾ ಇದ್ದಾನೆ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.